ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಮಾತನಾಡಿ, ಫಲವತ್ತಾದ ಕೃಷಿ ಭೂಮಿಗಳನ್ನು ರೈತರಿಂದ ಕಿತ್ತುಕೊಂಡು ಕೈಗಾರಿಕೆಗಳಿಗೆ ದಾನ ಮಾಡುತ್ತಿರುವ ಸರ್ಕಾರದ ನೀತಿಯ ವಿರುದ್ಧ ರೈತರು ಸಂಘಟಿತರಾಗಿ ಹೋರಾಟ ಮಾಡಬೇಕು ಎಂದು ತಿಳಿಸಿದರು. ಅಲ್ಲದೆ ಆಗಸ್ಟ್ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆಯಲಿರುವ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯ ರೈತರ ಬೃಹತ್ ರ್ಯಾಲಿಯಲ್ಲಿ ಕರ್ನಾಟಕದಿಂದಲೂ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಮೈಸೂರು ತಾಲೂಕು ಅಧ್ಯಕ್ಷರಾದ ಪೈಲ್ವಾನ್ ವೆಂಕಟೇಶ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತಹಳ್ಳಿ ದೇವರಾಜ್ ಹಸಿರು ಶಾಲು ಮಹತ್ವ ಕುರಿತು ಮಾತನಾಡಿ, ಗ್ರಾಮ ಘಟಕಗಳು ಪ್ರತಿಷ್ಠೆಯ ಕಾರ್ಯಕ್ರಮಕ್ಕೆ ಬದಲು ರೈತರ ನೆರವಿಗೆ ಶ್ರಮಿಸಬೇಕು, ಆಗ ಮಾತ್ರ ಘಟಕ ಮಾಡಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬರಡನಪುರ ನಾಗರಾಜ್, ತಾಲೂಕು ಅಧ್ಯಕ್ಷ ಲಕ್ಷ್ಮೀಪುರ ವೆಂಕಟೇಶ್, ಸಂಘಟನಾ ಕಾರ್ಯದರ್ಶಿ ವರಕೋಡು ನಾಗೇಶ್, ಕೂರ್ಗಳ್ಳಿ ಗ್ರಾಮ ಘಟಕದ ಅಧ್ಯಕ್ಷ ರವಿ, ಧನಂಜಯ್, ಶಿವರಾಜ್, ರಾಮು, ಪ್ರಕಾಶ್, ಅಣ್ಣಯ್ಯ, ರಾಜೇಂದ್ರ, ನಾಗಣ್ಣ, ತಿಮ್ಮೇಗೌಡ, ಮನು, ಕೃಷ್ಣ, ವಾಜಮಂಗಲ ಮಹದೇವ್, ದೇವನೂರು ವಿಜೇಂದ್ರ, ಅಂಬಳೆ ಮಂಜುನಾಥ್, ಸಾತಗಳ್ಳಿ ಬಸವರಾಜು, ಕಾಟೂರು ಮಹದೇವಸ್ವಾಮಿ, ನಾಗೇಶ್, ಕೆಂಡಗಣ್ಣಪ್ಪ, ಸಿದ್ದರಾಮ, ಗಿರೀಶ್ ಮುಂತಾದ ನೂರಾರು ರೈತರು ಇದ್ದರು.
ಆಯ್ಕೆ ಮಾಡಿ ಆಮೇಲೆ ನಾವು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ನಾವು ನಿಮ್ಮ ಊರಿಗೆ ಎಲ್ಲ ಪಾಠ ಹೇಳೋಕ್ಕಾಗಲ್ಲ. ಇವತ್ತು ಬಂದಿದ್ದೀವಿ, ಭಾಷಣ ಮಾಡ್ತೀವಿ, ಹೋಯ್ತೀವಿ. ಅಯ್ಯೋ ಶಾಂತಕುಮಾರ್ ಏನು ಮಾಡೋರು ಅಂತ ನಮ್ಗೆ ಬೇಡ ಅಲ್ವಾ? ನೀವೆಲ್ಲ ಈಗ ಒಂದು ಕಮಿಟಿ ಮಾಡಿ ಏನಪ್ಪ, ಈಗ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಒಂದು ಕಮಿಟಿ ಮಾಡು, ಐವತ್ತೇಳು ಜನದಲ್ಲಿ ಅನೌನ್ಸ್ ಮಾಡಿ. ಈಗ ಅನೌನ್ಸ್ ಮಾಡಿದ್ರೆ ಅವ್ರಿಗೆಲ್ಲ ಸದಸ್ಯ ಲಕ್ಷಣ. ಆಮೇಲೆ ನಮ್ಮ ಮುಂದೆ ಕೆಲಸ ಮಾಡೋಣ. ಯಾರು ಹೇಳಿ.
ಬರ್ತಾ ಇದ್ದಾರೆ, ಅದನ್ನ ನಂಬಿ ಊರುಗಳ ಗ್ರಾಮಸ್ಥರು ಮುನ್ನುಗ್ಗಿಗೆ ರೆಡಿ ಇರ್ತಾರೆ. ಶಾಂತಕುಮಾರ್ ಸರ್ ಕೈ ಬಿಡಬಾರ್ದು, ಮುಂದೆ ಹೆಜ್ಜೆ ಇಟ್ಟು ಅದನ್ನ ಮನವಿ ಮಾಡ್ಕೊತೀವಿ ನಾವು.
ಸ್ವಲ್ಪ ಇದೆ ಅಂತ ಹೇಳಿ ಮೊದಲನೇದಾಗಿ ಒಂದೂವರೆ ವರ್ಷದಿಂದನೇ ನಮ್ಮ ಕೂರ್ಗಳ್ಳಿ ಗ್ರಾಮದಿಂದ ಬಂದಿದ್ರು. ಹಲವಾರು ಜನ ಬಂದು ರೈತರು ಬಂದು ಕೇಳ್ಕೊಂಡಾಗ ನಾವು ಹೇಳಿದ್ವಿ ಅವಾಗಲೇ, ಅಂದರೆ ತಡವಾಗಾದರೂ ಸದ್ಯ ಗ್ರಾಮ ಘಟಕ ಇಲ್ಲಿ ಆಗ್ತಾ ಇದೆ. ಒಂದೂವರೆ ವರ್ಷದ ಹಿಂದನೇ ಹಾಕ್ಬೇಕಿತ್ತು ಲೆಕ್ಕ, ಯಾಕೋ ಮನಸ್ಸು ಮಾಡಲಿಲ್ಲ ಅನ್ಸುತ್ತೆ. ಇವಾಗ ತಡವಾಗಾದರೂ ಈಗಲಾದರೂ ಕೂಡ ಜ್ಞಾನೋದಯ ಆಗಿ ಗ್ರಾಮ ಘಟಕನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಮೈಸೂರು ಭಾಗದಲ್ಲಿ ನಗರದ ಅಕ್ಕಪಕ್ಕ ಇರೋಂಥ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಇದೇ ರೀತಿ ಸಮಸ್ಯೆ, ಒಗ್ಗಟ್ಟು ಒಗ್ಗಟ್ಟಿನ ಕೊರತೆ ಇರುತ್ತೆ. ಮತ್ತೆ ಎಲ್ಲ ಆಸ್ತಿಗಳ ಬೆಲೆ ಜಾಸ್ತಿ ಆದ್ರಿಂದ ಬೇರೆ ಬೇರೆ ರೀತಿ ರಿಯಲ್ ಎಸ್ಟೇಟ್ ಮಾಫಿಯಾದವರು ಬೇರೆ ಬೇರೆ ರೀತಿ ಒಡೆದ ಒಡೆದು ಆಳ ಆಳುವ ನೀತಿ ಯಾವಾಗ ಆ, ಹಳ್ಳಿಗಳಲ್ಲಿ ಮತ್ತೆ ಸಿ ನಗರ ಪ್ರದೇಶದ ಪಕ್ಕ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಈ ರೀತಿ ರೂಢಿ ಮೊದಲಿಂದನೂ ಕೂಡ ನಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಈಗ ಮೈಸೂರಿನಲ್ಲಂತೂ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಈ ಒಂದು ಎಲ್ಲ ಈ ಸ್ಥಳೀಯ ಸಮಸ್ಯೆಗಳಿಗೆ ಒಂದು ಪರಿಹಾರ ಆಗ್ಬೇಕು ಅಂದ್ರೆ ಗ್ರಾಮ ಘಟಕ ಆಗ್ಲೇಬೇಕು ಅಂತ ಹೇಳಿ ಕಳೆದ ಒಂದು ಒಂದೂವರೆ ತಿಂಗಳ ಹಿಂದೆ ನಮ್ಮ ಜಿಲ್ಲಾ ಮಟ್ಟದ ಸಭೆ ನಡೆದಾಗ ರೈತರ ಕುಂದುಕೊರತೆ ಸಭೆನ ಪ್ರತಿ ತಿಂಗಳು ನಾವು ಮಾಡ್ತೀವಿ ನಮ್ಮ ಸಂಘಟನೆಯಿಂದ. ಆ ಮೊದಲನೇ ಮಂಗಳವಾರ ಮತ್ತೆ ಎರಡನೇ ಮಂಗಳವಾರ ಆ ರೀತಿ ಕಾರ್ಯಕ್ರಮದಲ್ಲಿ ನಾವು ಆ, ಸಭೆ ಮಾಡಿದಾಗ ಬಂದು ಇಲ್ಲಿ ಇವರು ಕೋರ್ಕೊಂಡ್ರು, ಹಿಂಗಾಗಿದೆ ಒಂದೂವರೆ ವರ್ಷದಿಂದನೂ ಕೂಡ ಹಿಂಗೆ ಇತ್ತು ಸರ್ ಅಂತ ಹೇಳಿದಾಗ ನೀವು ಆವಾಗಲೇ ಬಂದಿದ್ರಿ, ಇವಾಗ ಬರೋಕ್ಕಾಗಿಲ್ಲ. ನಮ್ಮ ಅಧ್ಯಕ್ಷರು ಇದೇ ಹೋರಾಟದಲ್ಲಿ ಆ, ಏನು ಪಂಜಾಬ್ನಲ್ಲಿ ಆ, ಕಾರ್ ಅಪಘಾತ ಆಗಿ ಈ ರೀತಿ ಹಾಸ್ಪಿಟಲ್ ಇದ್ದಾರೆ, ಅವ್ರು ಬರಬೇಕು, ಅವ್ರು ಬಂದ ನಂತರ ಈ ಸಮಸ್ಯೆಗಳು ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ನಮ್ಮ ಮೈಸೂರು ತಾಲೂಕು ಉಪಾಧ್ಯಕ್ಷರಾದಂಥ ಸಾತಗಳ್ಳಿ ಬಸವರಾಜ್ ಅವರು ಈ ವಿಚಾರನ ಪ್ರಸ್ತಾಪ ಮಾಡಿದಾಗ ಬಸವರಾಜ್ ಅವ್ರಿಗೆ ನಾವು ಹೇಳಿದ್ವಿ, ಸಣ್ಣ ಪುಟ್ಟದೇನಾರ ಸಮಸ್ಯೆ ಇದ್ರೆ ಕನೆಕ್ಟ್ ಮಾಡಿರಪ್ಪ, ಅಧ್ಯಕ್ಷರು ಬಂದ್ಮೇಲೆ ಮಾತಾಡಿ ಚರ್ಚೆ ಮಾಡಿ ಮಾಡೋಣ ಅಂತೇಳಿ ಸಾತಗಳ್ಳಿ ಬಸವರಾಜ್ ಅವರು ಕೂಡ ವಿಷಯನ ತಿಳಿಸಿದ್ವಿ. ಅದೇ ರೀತಿ ಇವತ್ತು ಮಾಡ್ಬೇಕು ಅಂತೇಳಿ ಅದರಲ್ಲೂ ಅಧ್ಯಕ್ಷರು ಆ, ಏನು ಆರೋಗ್ಯ ಸರಿ ಇಲ್ಲದೆ ಇದ್ರು ಕೂಡ ಇದು ಮೊದಲನೇ ಕ್ರ- ಕಾರ್ಯಕ್ರಮ. ಯಾಕಂದ್ರೆ ಆರನೇ ತಿಂಗಳು ಆರು ತಿಂಗಳಿಂದ ಹಾಸ್ಪಿಟಲ್ ಇದ್ರು, ನೂರ ಎಪ್ಪತ್ತು ದಿನ ಏನೋ ಪುನರ್ಜನ್ಮ ಅಂತಾನೆ ಹೇಳ್ಬೋದು. ಇದೇ ಒಂದು ವಿಚಾರನ ಇಟ್ಕೊಂಡು ಮೊನ್ನೆನೂ ಕೂಡ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಎಲ್ಲರೂ ಕೂಡ ಸಂಘಟನೆಯವರೆಲ್ಲ ಸೇರಿ ನಮ್ಮ ಮೈಸೂರು ಭಾಗದಲ್ಲಿ ಒಂದು ಅವರಿಗೆ ಒಂದು ಉರುದುಂಬಿಸ ಅಂತ ಕೆಲಸ ಆಗ್ಬೇಕು, ಹೋರಾಟಕ್ಕೆ ಮತ್ತೆ ಇಳಿಬೇಕು ನಮ್ಮ ಅಧ್ಯಕ್ಷರು ಅಂತ ಹೇಳಿ ಎಲ್ಲ ಆ, ಬಂದಿದ್ದಂತ ರೈತ ಮುಖಂಡರು ಎಲ್ಲ.
ಉಪಾಧ್ಯಕ್ಷರಾಗಿ ದೇವೇಂದ್ರ ವಿಜೇಂದ್ರ ಅವರ ಮುಂದೆ ಬನ್ನಿ. ರಾಮ್ ಪುಟ್ಟಸ್ವಾಮಿ ಅವರು, ಅಣ್ಣಯ್ಯ ಅವರು ಬರ್ಬೇಕು.
ಇನ್ಯಾರು?
ರಾಮಚಂದ್ರ ಅವರು, ಶಿವಪಾದ ಅವ್ರು ಬರ್ಬೇಕು. ನಾಗಣ್ಣ ಅವರು ಬರ್ಬೇಕು.
ಆಮೇಲೆ ಏನು ವೇಶ್ಯಾವಾಟಿಕೆ ಮಾಡ್ತಕ್ಕಂಥ ಜಾಗಕ್ಕೆ ಹಾಕೊಂಡು ಹೋಗ್ಬಾರ್ದು. ಮತ್ತು ಜೂಜಾಟ, ರೇಸು ಇಂಥ ಜಾಗಕ್ಕೆ ಹಾಕೊಂಡು ಹೋಗ್ಬಾರ್ದು. ಯಾಕೆಂದ್ರೆ ನಮಗಿರ್ತಕ್ಕಂಥ ಮೌಲ್ಯ ಬೆಲೆ ಎಲ್ಲ ಹಾಳಾಗ್ತದೆ. ಆದ್ದರಿಂದ ಈ ಶಾಲೆಗಿರೋ ಶಕ್ತಿ ದೇಶದಲ್ಲಿ ಯಾರಿಗೂ ಇಲ್ಲ.
ಆದರೆ ಅದನ್ನು ನಾವು ಪರಿಪಾಠ ಮಾಡ್ಕೊಂಡು ರೂಢಿಸ್ಕೊಂಡು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಪರಿಹಾರ ಸಿಗಲ್ಲ. ಆ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀವಿ, ಇದನ್ನು ಒಂದು ಸದುಪಯೋಗ ಮಾಡ್ಕೋಬೇಕು. ಯಾಕೆ ಅಂದರೆ ಏನು ಇವತ್ತು ನಮ್ಮ ಹಳ್ಳಿನಲ್ಲಿ ನಡೀತಕ್ಕಂಥ ಸಮಸ್ಯೆನ ನಾವು ತಾಲೂಕು ಮಟ್ಟದಲ್ಲಿ ಸಭೆ ಮಾಡ್ತೀವಿ. ಆ ಸಭೆಗೆ ಬರ್ತಕ್ಕಂಥ ನಮ್ಮ ಸದಸ್ಯರು, ಪದಾಧಿಕಾರಿಗಳು ಆ ರೈತರನ್ನ ಕರ್ಕೊಬರ್ಬೇಕು. ಏನೆಲ್ಲ ಸಮಸ್ಯೆ ಇದೆ ಅನ್ನುವಂಥದ್ದು ಆ ವಿಚಾರನ ಹೇಳಿದಾಗ ಸಂಬಂಧಪಟ್ಟ ಕಚೇರಿಗಳಿಗೆ ಭೇಟಿ ಮಾಡಿ ಆ ಸಮಸ್ಯೆ ಬಗೆಹರಿತದೆ. ಬಗೆಹರಿಲಿಲ್ಲ ಅಂದರೆ ಜಿಲ್ಲಾ ಸಮಿತಿ ಇದೆ, ಜಿಲ್ಲಾ ಸಮಿತಿನಲ್ಲಿ ಕೂಡ ನಮ್ಮ ಪದಾಧಿಕಾರಿಗಳಿದ್ದಾರೆ. ಅವತ್ತು ಕೂಡ ಚರ್ಚೆ ಮಾಡಿ ಅಧಿಕಾರಿಗಳ ಹತ್ರ ಹೋಗ್ತೀವಿ. ತಾಲೂಕು ಮಟ್ಟದಲ್ಲಿ ಬಗೆಹರಿದೇ ಇರ್ತಕ್ಕಂಥ ಸಮಸ್ಯೆ ಜಿಲ್ಲಾ ಮಟ್ಟದಲ್ಲಿ ಬಗೆಹರಿತದೆ. ಕನಿಷ್ಠ ಅಲ್ಲೂ ಬಗೆಹರಿಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ, ಅವ್ರ ತನಕ ವಿಚಾರ ಹೋಗ್ತದೆ. ಆ ಸಮಸ್ಯೆಗೆ ಹೇಗೆ ಪರಿಹಾರ ಮಾಡಬೇಕು ಅನ್ನುವಂಥದ್ದು ಒಂದು ಮಾರ್ಗಸೂಚಿನ ಅವ್ರು ಹೇಳ್ತಾರೆ. ಆ ಮಾರ್ಗಸೂಚಿ ಪ್ರಕಾರ ನಾವು ಏನು ಕಾನೂನುಬದ್ಧವಾಗಿ, ನ್ಯಾಯಸಮ್ಮತವಾಗಿ, ಧರ್ಮವಾಗಿ ಇರ್ತಕ್ಕಂಥ ಸಮಸ್ಯೆಗಳು ಕಟ್ಟು ಕಟ್ಟುನಿಟ್ಟಾಗಿ ಪರಿಹಾರ ಆಗ್ತದೆ. ನಾವು ಕೆಲವು ಟೈಮು ನಾವು ಯಾವುದೋ ಒಂದು ಬೇರೆ ನಮ್ಮ ನಮ್ಮಲ್ಲೇ ಗುಂಪು ಮಾಡ್ಕೊಂಡು ನಾವು ನಮ್ಮ ಗುಂಪು ಬಲ ಇದೆ, ಆ ರೈತನಿಗೆ ಮೋಸ ಮಾಡಿಬಿಡ್ಬೇಕು, ಇನ್ನೊಬ್ಬ ರೈತನಿಗೆ ಅನ್ಯಾಯ ಮಾಡಬೇಕು ಅಂತ ಅದಕ್ಕಾಗಿ ಈ ಸಂಘಟನೆ ಇಲ್ಲ. ಏನಿದ್ರೂ ನಮ್ಮದು ಒಳ್ಳೆಯ ಕೆಲಸ ಕಾರ್ಯಗಳು ಮಾತ್ರ ನಮ್ಮ ಸಂಘಟನೆ ಬೆಳೆಸೋದು. ಏನು ಇವತ್ತು ಗ್ರಾಮ ಘಟಕಗಳಿದೆಯಲ್ಲ, ಗ್ರಾಮ ಘಟಕಗಳು ಒಂದು ಪ್ರತಿಷ್ಠೆಗಾಗಿ ಗ್ರಾಮ ಘಟಕನ ಮಾಡಬಾರ್ದು. ಪ್ರತಿಷ್ಠೆಯಿಂದ ಗ್ರಾಮ ಘಟಕ ಮಾಡಿದ್ರೆ ಯಾವುದೇ ರೈತನಿಗೂ ಕೂಡ ನ್ಯಾಯ ಸಿಗಲ್ಲ. ಆ ದೃಷ್ಟಿಯಿಂದ ಗ್ರಾಮ ಘಟಕ ಪ್ರತಿಷ್ಠೆಯ ಒಂದು ಅದು ಒಂದು ಅಸ್ತ್ರ ಆಗ್ತಾನೆ ರೈತರಿಗೆ. ಅವನು ಬಡವ ಆಗಿರಲಿ, ಬಲ್ಲಿದಾಗಿರಲಿ, ಯಾವುದೇ ಜಾತಿ ಆಗಿರಲಿ, ಯಾವುದೇ ಮತ ಆಗಿರಲಿ, ನಾವೆಲ್ಲ ರೈತರು ಒಗ್ಗಟ್ಟಿನಿಂದ ಗ್ರಾಮದಲ್ಲಿ ಸೌಹಾರ್ದಯುತವಾಗಿ ಅಣ್ಣ ತಮ್ಮಂದಿರಂಗೆ ನಮ್ಮ ಸಮಸ್ಯೆ ಬಂದಾಗ ಎಲ್ಲ ಒಗ್ಗೂಡಿ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಒಳ್ಳೆತನ ಸಿಗೋ ಇದು ಒಳ್ಳೆ ಸಮಸ್ಯೆ ಸಮಸ್ಯೆ ಪರಿಹಾರಕ್ಕೆ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ಅದಕ್ಕಾಗಿ ಇವತ್ತು ಈ ಗ್ರಾಮದಲ್ಲಿ ಈ ಷೇರು ಹಣವನ್ನು ಅವತ್ತಿಗೆ ಬಳಸ್ತೀವಿ.
ನಾವು ಘಟಕನ ಮಾಡಿದ್ದೀವಿ.
ನಮ್ಮಲ್ಲಿ ಕಾನೂನು ಕೂಡ ಆಡಿಟ್ನು ಕೂಡ ಮಾಡಿಸಿ ನಾವು ನಮ್ಮ ಸಂಘದ ಪ್ರತಿ ವರ್ಷ ನೋಂದಣಿ ಮಾಡ್ತಕ್ಕಂಥ ಕಚೇರಿಗೆ ಲೆಕ್ಕ ಪುಸ್ತಕ ಎಲ್ಲನೂ ನಾವು ಕೊಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರಾಗಿ ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಖಂಡಿತ ನ್ಯಾಯ ಸಿಗ್ತದೆ. ಆ ದೃಷ್ಟಿಯಿಂದ ತಾವು ಇವತ್ತು ಈ ಗ್ರಾಮದಲ್ಲಿ ಇರ್ತಕ್ಕಂಥ ಬಹಳಷ್ಟು
ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಇವತ್ತು ನೂರ ಎಪ್ಪತ್ತು ದಿನ ಅವರು ಹಾಸ್ಪಿಟ್ಲಲ್ಲಿದ್ದು ಬದುಕಿ ಉಳಿದು ಬಂದು ನಿಮ್ಮ ಗ್ರಾಮಕ್ಕೆ ಪ್ರಥಮವಾಗಿ ಬಂದಿದಾರಲ್ಲ, ಅದು ನಿಮ್ಮ ನಮ್ಮೆಲ್ಲರ ಪುಣ್ಯ ಅಂತ ನಾವು ತಿಳ್ಕೊಬೇಕು. ಏಕೆ ಅಂತಂದರೆ ಅದು ಅಷ್ಟು ಸುಲಭ ಅಲ್ಲ. ನಾನು ಗ್ರಾಮ ಘಟಕ ಮಾಡಬೇಕು ಅಂತ ಹೇಳಿದಾಗ ನಾನೇ ಬರ್ತೀನಿ ಅಂತ ಹೇಳಿದ್ರು ನೋಡಿ, ಅದು ನಿಮ್ಮ ಭಾಗ್ಯ ಅದು. ಯಾಕೆ ಅಂತ ಅಂದರೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಿಮ್ಮ ನಮ್ಮ ಕೂರ್ಗಳ್ಳಿ ಗ್ರಾಮದ ಯಜಮಾನರುಗಳೇ ಮತ್ತು ದೇವರಾಜಣ್ಣವರೇ ಮತ್ತು ನಮ್ಮ ನಂಜನಗೂಡು ಅಧ್ಯಕ್ಷರಾದಂಥ ವಿಜೇಂದ್ರ ಅವರೇ ಮತ್ತು ಇನ್ ಎಲ್ಲ ನಮ್ಮ ನಾನು ಅವತ್ತು ಬಂದಾಗ ನಿಮ್ಮ ಗ್ರಾಮಕ್ಕೆ ಮರಿಗುಡಿ ಹತ್ರ ಬಂದಾಗ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬತ್ತು ಜನ ಇದ್ರಿ. ಯಾಕೆ ಅಂದ್ರೆ ಇವತ್ತೆಲ್ಲೋ ಒಂದು ಸಾವಾಗೈತೆ, ಮತ್ತೆ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಜಮೀನು ಇರ್ತಕ್ಕಂಥದ್ದು, ಬೆಳಗೋಳ, ಆನಂದೂರು, ಮಜ್ಜಿಗೆಪುರ ಈ ಕಡೆ ಎಲ್ಲ ಜಮೀನು ಇರೋರೆ ಎಲ್ಲ ನೀವು. ಅಲ್ಲಿ ಸುಮಾರು ಜನ ನಾಟಿನೂ ಐತೆ ಇವತ್ತು. ಆದ್ರಿಂದ ಜನ ಸ್ವಲ್ಪ ಸಂಖ್ಯೆ ಕಡಿಮೆ ಆಗೈತೆ. ದಯವಿಟ್ಟು ಇನ್ಮೇಲೆ ನೀವು ಒಗ್ಗಟ್ಟಾಗಿರ್ಬೇಕು. ಯಾಕೆಂದ್ರೆ ಕೆ ಡಿ ಬಿ ಇರ್ಬೋದು, ಆಲ್ ಇಂಡಿಯಾ ಇರ್ಬೋದು, ಸಮಸ್ಯೆಗಳು ಹೇಳಿದ್ರಿ ನೀವು. ನಿಮ್ಮಲ್ಲಿ ಒಗ್ಗಟ್ಟು ಇಲ್ಲದೆ ಇರೋದ್ರಿಂದನೇ ಈ ಸಮಸ್ಯೆ ಬಂದಿರತಕ್ಕಂಥದ್ದು. ಯಾವುದೇ ಆದ್ರೂ ಅಷ್ಟೇ, ನಾವು ಒಗ್ಗಟ್ಟಿಂದ ನಾವು ಎದುರಿಸಿದ್ರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಾವು ಬಗೆಹರಿಸ್ಕೋಬೋದು. ನೀವು ಆಗ ಒಗ್ಗಟ್ಟನ್ನ ನೀವು ಉಳಿಸ್ಕೊಳ್ಳಿ, ಎಲ್ಲ ಒಂದಾಗಿ. ಇವತ್ತು ಆ ಸಮಸ್ಯೆ ಯಾವುದೇ ಸಮಸ್ಯೆ ಇದ್ರೂ ಅಷ್ಟೇ, ನೀವು ಮುಖ್ಯಮಂತ್ರಿ ತಕ್ಕ ಹೋದ್ರು ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊ ಬರ್ಬೋದು ನಾವು. ಯಾಕೆಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಹಲವಾರು ಬೇಡಿಕೆಗಳನ್ನ ಹೋರಾಟದಿಂದನೇ ಗೆದ್ಕೊ ಬಂದಿರತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ ಅದು. ಯಾಕೆಂದ್ರೆ ನೀವೆಲ್ಲ ಒಗ್ಗಟ್ಟಾಗಿರಿ ಫಸ್ಟು, ಅದನ್ನ ಕಲೀರಿ. ಯಾಕೆಂದ್ರೆ ನಾವು ಪ್ರತಿ ತಿಂಗಳು ಮಂಗಳವಾರ ಮೊದಲನೇ ವಾರ ಗನ್ ಹೌಸಲ್ಲಿ ನಾವು ಮೀಟಿಂಗ್ ಕರಿತೀವಿ. ದಯವಿಟ್ಟು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಿಮ್ಮ ಸಮಸ್ಯೆ ಏನಿದ್ರು ಕೂಡ ಅವತ್ತು ನಮಗೆ ಅಲ್ಲಿ ತಿಳಿಸಿದ್ರೆ ನಾವು ತಾಲೂಕು ಮಟ್ಟದಿಂದ ಮತ್ತು ಜಿಲ್ಲಾ ಮಟ್ಟದಿಂದ ಎಲ್ಲರೂ ಸೇರಿ ಯಾವ್ಯಾವ ಇಲಾಖೆಯಲ್ಲಿ ಏನು ಕೆಲಸ ಆಗಬೇಕು ಅನ್ನೋದನ್ನ ನಾವು ಅಲ್ಲೇ ಖುದ್ದಾಗಿ ಹೋಗಿ ಪರಿಹರಿಸ್ಕೊಡ್ತೀವಿ ನಾವು ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕ ಮಾರಾಯ ಯಾರಿಗೆ ಡೈರಿದೇ ಆಗ್ಬೋದು, ಜಮೀನ್ದೇ ಆಗ್ಬೋದು, ನಾನು ಎಲ್ಲ ಸಮಸ್ಯೆಯನ್ನು ಗಮನಿಸೋದಕ್ಕೆ ಎಲ್ಲ ಗಮನಿಸಿ ಲಾಸ್ಟ್ಗೆ ನಾನೇನು ಮಾಡಿದೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಇವ್ರುಗಳ್ನ ಮೀಟ್ ಮಾಡಿ ಇಲ್ಲ ಮಾತಾಡಬೇಕು, ಮಾತಾಡಿ ಎರಡು ಮೂರು ಸಲ ಬಸವರಾಜ್ ಅವ್ರನ್ನೆಲ್ಲ ಮೀಟ್ ಮಾಡಿ ನಾವು ಇಲ್ಲ ನಮ್ಮ ಸಮ ಗ್ರಾಮದಲ್ಲಿ ಈ ಥರ ತೊಂದರೆ ಇದೆ, ನಮ್ಮ ತೊಂದರೆನ ಬಗೆಹರಿಸ್ಕೊಡಿ, ಬನ್ನಿ ನೀವು ಅಂತೇಳಿ ಹೋಗಿ ಅವ್ರನ್ನೆಲ್ಲ ಬೇಡಿ, ಅವಾಗ ಆಯಿತು ನಾವು ಬರ್ತೀವಿ ನೀವು ಬನ್ನಿ ಅಂತೇಳಿ ಒಂದು ವರ್ಷದಿಂದ ಹೇಗ ಮಾಡಿರೋದು ಅವ್ರ ಹತ್ರ ಹೋಗಿ. ನಮ್ಮ ಅಧ್ಯಕ್ಷರು ಬೇರೆ ಆಕ್ಸಿಡೆಂಟ್ ಆಗಿತ್ತು, ಅವ್ರಿಗೆ ತುಂಬ ತೊಂದರೆ ಇದ್ದಾಗ ನಾವು ಯಾವುದನ್ನು ಮಾಡೋಕ್ಕಾಗಲಿಲ್ಲ. ಟೈಮ್ ತಳ್ಕೊಂಡು ತಳ್ಕೊಂಡು ಬಂದ್ವಿ, ತಳ್ಕೊಬಂದು ಇವತ್ತು ಕೂಡ ಬಂದಿದೆ. ಆದರೆ ನಮ್ಮ ಜನಗಳು ಇವತ್ತು ಯಾರೂ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಅಂದರೆ ಎಲ್ಲಿ ಸಾವಿಗೆ ಹೋಗಿದ್ದಾರೆ, ಮತ್ತು ಗದ್ದೆ ನಾಟಿಗಳಿವೆ, ಆ ತೊಂದರೆಯಿಂದಾಗಿ ಜನಸಂಖ್ಯೆ ಕಮ್ಮಿ ಆಗಿದೆ. ಈಗ ನಮ್ಮ ಅಧ್ಯಕ್ಷರು ಬೇಜಾರು ಮಾಡ್ಕೊಳ್ದಿದ್ರೆ ನಮ್ಮ ಪುಣ್ಯ ಅನ್ಕೋಬೋದು. ಈಗ ನಮ್ಮ ಸಮಸ್ಯೆ ಏನು ಅಂತಂದರೆ ಜಮೀನ್ದು ಮೇನ್ ಇರೋದು ಜಮೀನ್ದು. ಜಮೀನು ಏನಾಗಿದೆ, ಎಲ್ಲ ಕೆ ಡಿ ಬಿ ಅಕ್ವೈರ್ ಮಾಡ್ಕೊಂಡಿದ್ರೆ ನಮ್ಮ ರೈತರಿಗೆ ಯಾವುದೇ ರೀತಿ ಅನುಕೂಲ ಇಲ್ಲ, ಎಲ್ಲ ತೊಂದರೆ ಆಗಿದೆ. ಮತ್ತು ಡೈರಿದು ಕೂಡ ಅದೇ ರೀತಿಯಾಗಿ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ಯಾವುದೇ ಇದನ್ನು ಮಾಡಿಕೊಟ್ಟಿಲ್ಲ, ಏನು ಷೇರುದಾರರಾಗಲಿ ಯಾವುದೇ ಅನುಕೂಲನೂ ಮಾಡಿಕೊಡ್ದೇ ತೊಂದರೆ ಆಗಿದೆ. ಆ ಉದ್ದೇಶಕ್ಕೋಸ್ಕರ ನಾವು ರೈತರು ಎಲ್ಲ ಒಂದಾಗಿ ನಮ್ಮ ಗ್ರಾಮದ ಏನೇ ತೊಂದರೆ ಇದ್ರೂ ಕೂಡ ನಾವೇ ಮಾಡಬೇಕು ಅಂತೇಳಿ ಮುಂದಾಗಿ ಹೊರಟಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಅಧ್ಯಕ್ಷರು ಅದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ.
ನಿಮ್ಮ ಗ್ರಾಮದ ಸಮಸ್ಯೆಗಳನ್ನ ಹೇಳಿದ್ದಾರೆ. ಅದೇ ರೀತಿ ನೀವು ಇನ್ಯಾರಾದ್ರೂ ಮಾತಾಡೋರಿದ್ರೆ ನಿಜವಾಗ್ಲೂ ಮುಂದೆ ಬಂದು ಮಾತಾಡಿ, ನಿಮ್ಮ ಗ್ರಾಮದ ಸಮಸ್ಯೆಗಳನ್ನ ಹೇಳಿ.
ಯಾಕಂದ್ರೆ ಇದೊಂದು ಕರೆಕ್ಟಾಗಿ ನಾವು ಯಾವುದೇ ಥರದ ಕಾರ್ಯಕ್ರಮನ ಆಲೋಚನೆ ಮಾಡದೆ ಮಾಡ್ಬಿಟ್ಟಿದೀವಿ. ಇದ್ರ ಪರವಾಗಿ ನಾವೊಂದು ಕ್ಷಮೆ ಕೇಳ್ತಾ ಇದೀವಿ. ಹಾಗೂ ರೈತರ ಸಂಘನ ಏನಕ್ಕೆ ನಾವು ಒಗ್ಗೂಟಿಸ್ಕೊಂಡು ಬೆಳೆಸ್ಬೇಕು ಅಂದ್ರೆ, ಯಾರೇ ರೈತರಾದ್ರೂ ಒಬ್ರನ್ನ ಕೇಳಬೇಕು ಅಂದ್ರೆ ಅವ್ರಿಗೆ ಭಯ ಇರ್ತದೆ. ಅದೇ ಒಂದು ಸಂಘ ಆದ್ರೆ ನೀವು ಎಲ್ಲಿಂದ ಎಲ್ಲಿವರೆಗೆ ಹೋದ್ರು ಕೇಳ್ಬೋದು. ಯಾವುದೇ ರೀತಿಯಲ್ಲಿ ಯಾವುದೇ ತರದ ಘಟನೆ ಆಗ್ಲಿ, ಅಧ್ಯ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಒಂದು ಸಂಘಕ್ಕಿದ್ದಾಗ ಅವರಿಗೆ ಎಲ್ಲಾ ತರದ ಪವರ್ ಇರ್ತದೆ. ಯಾವುದೇ ನಿಮ್ಮ ಪಂಚಾಯತಿಗಳಲ್ಲಾಗಿರ್ಬೋದು, ಮತ್ತೆ ಒಂದು ಇದ್ರಲ್ಲಾಗಿರ್ಬೋದು, ಯಾವುದೇ ತರದ್ದು ಒಂದು ಸಂಘ ಅಂತ ಇದ್ರೆ ಊರಲ್ಲಿ ಯಾವುದೇ ತರ ಒಂದು ಕಾರ್ಯಕ್ರಮಕ್ಕೆ ಅದು ಒಂದು ಕೆಟ್ಟದಾಗ್ಲಿ ಒಂದು ಒಳ್ಳೇದಾಗ್ಲಿ, ಅದಕ್ಕೆ ಏನೇ ಇದ್ರು ಒಂದು ಆ ಸಂಘಕ್ಕೆ ಒಂದು ಏನೇ ಇದ್ರು ಕೇಳೋದು ಮತ್ತೆ ಮಾಡೋದು ಎಲ್ಲದೂ ಒಂದು ಒಳ್ಳೆ ರೀತಿಲಿ ಇರ್ತದೆ. ಹಾಗೂ ರೈತರಿಗೆ ಅದು ಆಗ್ಬೇಕಾಗಂತ ಅನುಕೂಲ ಅನಾನುಕೂಲಗಳಿಗೆಲ್ಲ ಒಂದು ಸಂಘ ಇರೋದ್ರಿಂದ ಭಾರಿ ಉತ್ತಮವಾಗಿ ಈ ಒಂದು ಕೆಲಸಗಳನ್ನ ಮಾಡ್ಕೊಡ್ಬೋದು. ಮತ್ತೆ ರೈತರು ಸಂಘ ಇರೋದ್ರಿಂದ ನಿಮ್ಗೆ ಎಲ್ಲಿಂದ ಎಲ್ಲಿವರೆಗೂ ರಾಜ್ಯದಲ್ಲಿ ಯಾವುದೇ ತರದ ಯಾವ ಮೂಲೆಯಲ್ಲಿ ಬೇಕಾದ್ರೂ ರೈತರು ಹೋರಾಟಕ್ಕೆ ಎಲ್ಲಿಂದ ಎಲ್ಲಾದ್ರೂ ಬೆಂಬಲ ಕೊಡ್ತಾರೆ. ಆದ್ರಿಂದ ನಮ್ಮ ಕೂರ್ಗಳ್ಳಿ ಇವತ್ತವರೆಗೂ ಯಾವುದೇ ತರದ ಸಂಘ ರೈತರ ಸಂಘ ಇರಲಿಲ್ಲ. ಬಟ್ ಈಗ ಒಂದು ಮನ್ಸ್ ಮಾಡಿ ಎಲ್ಲಾ ಕಡೆನೂ ಒಂದು ಒಳ್ಳೇದಾಗ್ಲಿ, ಮುಂದೇನಾದ್ರೂ ಯುವ ಪೀಳಿಗೆಗಳಿಗಾದ್ರೂ ಒಂದು ಹೆಲ್ಪ್ ಆಗ್ಲಿ ಅನ್ನೋದು ಒಂದು ಎಲ್ಲ ರೂಢಿಸ್ಕೊಂಡು ಇವತ್ತೊಂದು ಸಭೆ ಕರೆದಿ.
ನರಸೀಪುರದ ಗ್ರಾಮದಲ್ಲಿ ಕುರುಬೂರ್ ಅಂತ ಗ್ರಾಮದಲ್ಲಿ ಅವರು ಜನನಾಗಿದ್ದು, ಅವರು ರಾಜ್ಯ ವ್ಯಾಪ್ತಿ ಇಲ್ಲೇ ಅಲ್ಲ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ಎಲ್ಲಾ ಕಡೆನೂ ಅವ್ರ ಹೆಸರಿದೆ. ಆದ್ರೆ ಇತ್ಲಿ ಗಿಡ ಮಧ್ಯೆ ಅಲ್ಲ ಅಂತಾರಲ್ಲ, ಅದೇ ರೀತಿ ನಮ್ಮ ಜನಗಳಿಗೆ ಅವರು ಮಹತ್ವ ಗೊತ್ತಿಲ್ಲ. ಯಾರಿಗೆ ಮಹತ್ವ ಇತ್ಲಿ ಯಾ ಗಾದೆಗಳು ಸುಮ್ ಸುಮ್ನೆ ಕಟ್ಟಲ್ಲ, ಅದಕ್ಕೆಲ್ಲ ಕಾರಣಗಳಿರ್ತವೆ. ಮೊದ್ಲು ನಮ್ಮಲ್ಲಿ ಈ ಈಗೋನೆಸ್ ಅಂತದಲ್ಲ, ಅದನ್ನ ಬಿಡಬೇಕು. ಏ ಅವ್ರು ಬರ್ತಾವ್ರೆ, ಇವ್ರು ಬರ್ತಾವ್ರೆ, ಅವ್ರು ನೋಡ್ತಾರೆ, ಅದನ್ನ ಬಿಟ್ಟು ದಯವಿಟ್ಟು ಮುಕ್ತವಾಗಿ ಮಾತಾಡಿ. ಅವಾಗ ಮಾತ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಇಲ್ಲ ಅಂದ್ರೆ ಸಮಸ್ಯೆಗಳು ಇದೇ ರೀತಿ ಉಳಿತಾ ಇರುತ್ತೆ. ಯಾವ ರೀತಿ ನಮ್ಗೆ ಬ್ರಿಟಿಷರಿಂದ ನ್ಯಾಯ ಸಿಗ್ಬೇಕು ಅಂದ್ಬಿಟ್ಟು ಹೋರಾಟ ಮಾಡಿ ನ್ಯಾಯ ಸಿಕ್ತೋ, ಅದೇ ರೀತಿ ಹೋರಾಟದ ಮನೋಭಾವ ಇರಬೇಕು ಎಲ್ಲರಿಗೂ. ಮತ್ತೆ ಜೊತೆಗೆ ಒಗ್ಗಟ್ಟಿನ ಶಕ್ತಿ ಇದ್ರೆ ನಾವು ನ್ಯಾಯ ಪಡ್ಕೊಳ್ಬೋದು ಅಂತ ಈ ಸಮಯದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಇವತ್ತು ಸುಧಾರಣೆ ಆಗಿಲ್ಲ. ರಾಜಕೀಯ ಪಕ್ಷಗಳ ಮುಖಂಡರು, ಎಂ ಎಲ್ ಎಗಳು, ಮಂತ್ರಿಗಳು ತಮಗಿಷ್ಟ ಬಂದಂತೆ ವೈಭೋಗ ಜೀವನವನ್ನು ನಡೆಸ್ತಾ ಇದ್ದಾರೆ. ಓಟ್ ಕೊಟ್ಟಂಥ ಜನರನ್ನ ಮಾಡ್ತಿದ್ದಾರೆ. ರೈತರ ಮಕ್ಕಳು ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಕೆಲವೊಂದು ಜನ ಅಲ್ಲಿ ಕೂತ್ಕೊಂಡು ರೈತರಿಗೆ ವ್ಯವಸ್ಥಿತವಾದಂಥ ಮೋಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಜಮೀನನ್ನ ಐವತ್ತು ಲಕ್ಷ ರೂಪಾಯಿ ಖರೀದಿ ಮಾಡ್ತಾ ಇದ್ದಾರೆ, ನಮಗೆಲ್ಲ ಹದಿನೇಳು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಒಂದು ರೀತಿ ಆಡು ಹಗಲೇ ವಂಚನೆ ಅಂತ ಹೇಳ್ಬೇಕಾಗ್ತದೆ. ರೈತರಿಗೆ ಈ ರೀತಿ ವಂಚನೆ ಮಾಡ್ತಾ ಇದ್ರೆ ಸುಮ್ಮನೆ ಇರ್ಲಿಕ್ಕಾಗಲ್ಲ, ಸಂಘಟನೆ ಬೇಕಾಗ್ತದೆ. ಕೆಲವೊಂದು ಕಡೆ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಮೊನ್ನೆ ದೇವನಹಳ್ಳಿಯಲ್ಲಿ ನಾವು ಯಾರು ಜಮೀನು ಕೊಡಲ್ಲ ಅಂತೇಳಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ರೈತರು ಹೋರಾಟದ ಮೂಲಕ ಎರಡು ವರ್ಷ ಹೋರಾಟ ಮಾಡಿ ಜಮೀನನ್ನು ಉಳಿಸ್ಕೊಂಡ್ರು. ಒಂದು ಎಕರೆಗೆ ಹತ್ತು ಕೋಟಿ ನಡೀತಾ ಇದೆ.
ಅವ್ರು ಹೋರಾಟ ಮಾಡದೇ ಇದ್ರೆ ಐವತ್ತು ಲಕ್ಷ ಒಂದು ಕೋಟಿ ಸಿಕ್ಕೋದು. ಈಗ ಹತ್ತು ಕೋಟಿ ಸಿಗುವಂಥ ವ್ಯವಸ್ಥೆ ಐತಿ ಹೋರಾಟದಿಂದ. ಹಾಗೆಯೇ ನಿಮಗೂ ಕೂಡ ಕೆ I D B ಮೋಸ ಮಾಡಿರ್ಬೋದು ಅಥವಾ ಯಾರೋ ರಾಜಕಾರಣಿಗಳು ಮೋಸ ಮಾಡಿರ್ಬೋದು. ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಹೋರಾಟವನ್ನು ಮಾಡಿ ನಿಮಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸಂಘಟನೆಯಿಂದ ಮಾಡೋಣ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಏನು ಹಾಲಿನ ಉತ್ಪಾದಕ ಸಂಸ್ಥೆ, ಅದರಲ್ಲಿ ನಮಗೆಲ್ಲ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ನಮ್ಮ ಹಾಲು ತಗೋತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೂರ ಹತ್ತು ಜನ. ಇದರ ಬಗ್ಗೆನೂ ಕೂಡ ಸಂಬಂಧಪಟ್ಟವ್ರ ಗಮನ ಸೆಳೆದು ನಿಮಗೆ ನ್ಯಾಯವನ್ನು ಕೊಡಿಸೋಣ. ಸಾತಗಳ್ಳಿ ಬಸವರಾಜ್ ಅವರ ಊರಲ್ಲೂ ಕೂಡ ಈ ರೀತಿ ಪ್ರಕರಣ ಆಗಿತ್ತು. ಅವರ ನಮ್ಮ ಹತ್ರ ಬಂದ ಮೇಲೆ ಹೋರಾಟ ಮಾಡಿ ಸ್ವಲ್ಪ ಮಟ್ಟಿಗೆ ಐವತ್ತು ಅರವತ್ತು ಪರ್ಸೆಂಟ್ನಷ್ಟು ನ್ಯಾಯ ಸಿಕ್ಕಿದೆ. ನಿಮಗೂ ಕೂಡ ಆ ರೀತಿಯಾಗಿ ಹೋರಾಟದ ಮೂಲಕ ನ್ಯಾಯವನ್ನು ಕೊಡಿಸ್ತೀವಿ, ಕೊಡಿಸೋಣ ಅನ್ನುವಂಥ ಒಂದು ಒಂದು ಭರವಸೆಯನ್ನು ನಾವು ಕೊಡಲಿಕ್ಕೆ ಸಿದ್ಧ ಇದ್ದೀವಿ. ಹೋರಾಟದಿಂದ ಏನು ಬೇಕಾದ್ರೂ ಗೆಲ್ಲಬಹುದು. ನಾನು ನಲವತ್ತು ವರ್ಷದಿಂದ ಹೋರಾಟ ಮಾಡಿದ್ದೀನಿ. ಹೋರಾಟ ಎಲ್ಲವನ್ನು ಗೆಲ್ಲುವಂಥ ಸಂದರ್ಭ ನಾವು ಮೊನ್ನೆ ದೇವನಹಳ್ಳಿಯಲ್ಲಿ ನಡೆದಂಥ ಘಟನೆ ನೀವೆಲ್ಲ ಅವಲೋಕನೆ ಮಾಡ್ಬೋದು. ಸರ್ಕಾರನೇ ಮಣಿಸುವಂಥ ಕೆಲಸ ಆಯಿತು. ಮುಖ್ಯಮಂತ್ರಿಗಳೇ ಸರ್ಕಾರ ಮಾಡಿದಂಥ ಆದೇಶವನ್ನು ವಾಪಸ್ ಪಡೆದರು. ಅಂದರೆ ಇದರ ಅರ್ಥ ಹೋರಾಟಕ್ಕೆ ಜಯ ಇದೆ, ಹೋರಾಟದಿಂದ ನಾವೇನು ಬೇಕಾದರೂ ಗೆಲ್ಲಬಹುದು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವು ಡೆಲ್ಲಿನಲ್ಲಿ ಇಪ್ಪತ್ತೈದನೇ ತಾರೀಕು ಇಡೀ ದೇಶದ ಫಲವತ್ತಾದ ರೈತರ ಜಮೀನನ್ನು ಕೈಗಾರಿಕೆಗಳಿಗೆ ತೆಗೆದುಕೊಂಡು ಕೈಗಾರಿಕೆಗಳಿಗೆ ಕೊಡಬಾರ್ದು ಅನ್ನುವಂಥ ವಿಚಾರ ಇಟ್ಕೊಂಡು ಇಪ್ಪತ್ತೈದನೇ ತಾರೀಕು ದೆಹಲಿನಲ್ಲಿ ರೈತರ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಿಂದಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ರೈತರು ಹೋಗ್ತಾ ಇದ್ದೀವಿ. ಅಂದರೆ ಈ ಒಂದು ಸಾಲ ಮನ್ನಾ, ಭೂಮಿ ಸ್ವಾಧೀನದ ವಿರುದ್ಧ ಎಲ್ಲ ವಿಚಾರ ಇಟ್ಕೊಂಡು ಹೋರಾಟ ಮಾಡುವಂಥ ಹೋರಾಟಕ್ಕೆ ನೀವು ಕೂಡ ಕೈ ಜೋಡಿಸ್ಬೇಕು. ನಾವೆಲ್ಲ ಸೇರಿ ರೈತರು ಇಡೀ ದೇಶದ ಸರ್ಕಾರವನ್ನು ಮಣಿಸುವಂಥ ಕೆಲಸವನ್ನು ಮಾಡೋಣ. ಕಳೆದ ಎರಡು ವರ್ಷಗಳ ಹಿಂದೆ ದೆಹಲಿಯಲ್ಲಿ ಹೋರಾಟ ಮಾಡಿದಾಗ ಮೋದಿ ಪ್ರಧಾನಮಂತ್ರಿ ಮೋದಿಯವರೇ ಮಾಡಿದಂಥ ಕಾನೂನುಗಳನ್ನ ವಾಪಸ್ ತಕೊಂಡ್ರು ನಾವು ಮಾಡಿದಂಥ ಚಳುವಳಿಯಿಂದ. ಆ ರೀತಿಯಾಗಿ ಚಳುವಳಿ ಮೂಲಕ ನಾವು ಏನು ಬೇಕಾದ್ರೂ ಗೆಲ್ಲಬಹುದು. ಇವತ್ತು ಕೂರ್ಗಳ್ಳಿ ಅಂತಕ್ಕಂಥದ್ದು ಸಾಮಾನ್ಯ ಹಳ್ಳಿಯಲ್ಲ. ಸುತ್ತಮುತ್ತ ಇರ್ತಕ್ಕಂಥ ಕೈಗಾರಿಕೆಗಳು ದೊಡ್ಡ ದೊಡ್ಡ ಕೈಗಾರಿಕೆಗಳಿದೆ. ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳು ಮುಂದಿನ ದಿನಗಳಲ್ಲಿ ನಿಮ್ಮನ್ನೇ ನುಂಗಾಕುವಂಥ ಪರಿಸ್ಥಿತಿ ಬರ್ತದೆ.
ಯಾವ ರೀತಿ ಮಾಡ್ತಾರೆ ಅದನ್ನ ಹೇಳ್ಬೇಕಾಗಿಲ್ಲ. ನಿಮ್ಮನ್ನು ಹೆಂಗ್ ನುಗ್ಗಾಕ್ತಾರೆ, ಹೆಂಗೆ ಒಕ್ಕಲೆಬ್ಬಿಸ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಈ ಸಂಘಟನೆ ಕಟ್ಟಿರೋದ್ರಿಂದ ಅವ್ರಿಗೆಲ್ಲ ಸರಿಯಾದಂಥ ಬೆದರಿಕೆ ಆಗ್ತಾ ಇದೆ. ಯಾರು ಹೆದರ್ಬೇಕಾಗಿಲ್ಲ, ನಾವು ಬದುಕಿರೋ ತನಕ ನಿಮ್ಮ ಜೊತೆ ಇರ್ತೀವಿ. ನೀವು ಯಾರಿಗೂ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಯಾವ ಪೊಲೀಸ್ಗೂ ಹೆದರ್ಬೇಕಾಗಿಲ್ಲ, ಯಾರಿಗೂ ಹೆದರ್ಬೇಕಾಗಿಲ್ಲ, ನಿಮ್ಮ ಜೊತೆ ನಾವು ಇರ್ತೀವಿ. ಹಸಿರು ಶಾಲು ಹಾಕೊಂಡಿರೋರು ಪ್ರಾಮಾಣಿಕವಾಗಿ ರೈತ ಸಮೂಹಕ್ಕಾಗಿ ಹೋರಾಟಕ್ಕೆ ನೀವೆಲ್ಲ ಬನ್ನಿ. ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ತೀಟೆ ರಾಜಕೀಯ ಬಿಡಿ, ನಿಮ್ಮೆಲ್ಲರ ಪರವಾಗಿ ನಾವು ಧ್ವನಿಯಾಗಿರ್ತೀವಿ. ಪ್ರತಿ ತಿಂಗಳು ಸೊ ಮಂಗಳವಾರ ಸಭೆ ಮಾಡ್ತಾರೆ, ಅಲ್ಲಿ ಬನ್ನಿ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡ್ತೀವಿ. ಮತ್ತು ಎರಡನೇ ಮಂಗಳವಾರ ಜಿಲ್ಲಾ ಸಮಿತಿ ಸಭೆ ಕೂಡ ನಡೀತದೆ, ಅಲ್ಲೂ ಕೂಡ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ತಾವೆಲ್ಲ ಇಷ್ಟೊಂದು ಶಾಂತ ರೀತಿಯಿಂದ ಸಹಕಾರ ಕೊಟ್ಟು ಕಾರ್ಯಕ್ರಮ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೆ ನಮಸ್ಕಾರ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ. ರೈತರು ಗುಡುಗಿದರೆ, ರೈತರು ಗುಡುಗಿದರೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ.
ಆ ಕಡೆ ಅಣ್ಣ, ಈ ಕಡೆ ಬನ್ನಿ, ಎಲ್ಲ ಬಿಡ್ಲೆ.
ಹಿಂಗೆ ಹಿಂಗೆ ಬಿಡಿ, ಕೈ ಬಿಡಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕೂರ್ಗಳ್ಳಿ ಗ್ರಾಮ ಘಟಕಕ್ಕೆ, ರೈತರ ಹೋರಾಟಕ್ಕೆ, ಕೂರ್ಗಳ್ಳಿ ಗ್ರಾಮ ಘಟಕಕ್ಕೆ, ರಾಜ್ಯ ರೈತ ಸಂಘಟನೆಗೆ, ರಾಜ್ಯ ಕಬ್ಬು ರೈತ ಸಂಘಗಳ ಒಕ್ಕೂಟಕ್ಕೆ, ರೈತರ ಹೋರಾಟಕ್ಕೆ. ನೀ ಗಿಡ ಮಡಿಗೆ ನೀರ್ ಹಾಕ್ಸದ ಸ್ವಲ್ಪ.
ದೇವರಣ್ಣ, ದೇವರಣ್ಣ ಫೋನ್ ಕೊಡಿ. ದೇವರಣ್ಣ ಫೋನು, ದೇವರಣ್ಣ ಫೋನ್ ಕೊಡಿ, ಫೋನು.
ಒಂದು ಅಚ್ಚ ಕಲ್ ತಗೊಳ್ಳಿ ನಾಗೇಶು.
ಇರಿ ಇರಿ, ಒಂದ್ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಬುದಿಲ್ ಮುಚ್ಚೋದು ಬಿಡಿ.
ಸಾಕ್ ಬಿಡಿ, ಆಮೇಲೆ ತೆಳುವ ರವೇಣ ಆಮೇಲೆ
ಸರ್ಕಾರ ನೀರು ಕೊಡಿ,
ನೀರು ಕುಡಿ ಸಾಗಿ.
ಮಾಡ್ದಂಗೆ ಇಟ್ಕೊಳ್ಳಿ ಸಾಕು.
ಕೇಕ್ ಇಟ್ಕೊಳ್ಳಿ ಸರ್, ಅವ್ರು ಮುಗಿಸ್ತಾರೆ.
ಈ ಗಿಡ ಬಿಡ್ಲೆ.
ಈ ಕಡೆ ಬಪ್ಪಳಿ ನಡ್ಕೊಳ್ಳಿ ನೀವು ನೋಡಿ.
ಬನ್ನಿ ಬನ್ನಿ ಗೌಡ್ರ, ಬನ್ನಿ ಎಲ್ಲ. ಬಣ್ಣ ಎಲ್ಲ ಬರ್ರಣ್ಣ, ಎಲ್ಲ ಬರ್ರ, ಹಿಂಗ್ ಬರ್ರಪ್ಪ ಎಲ್ಲ. ಬಸವರಾಜ್ ಹಿಂದೆ ಹೋಗಿ.